ರಾಯಚೂರಿನಲ್ಲಿ ಖೋಟಾ ನೋಟಿನ ಜಾಲವನ್ನ ಅರೆಸ್ಟ್ ಮಾಡಲಾಗಿದೆ. ಹತ್ತು ಲಕ್ಷ ರೂಪಾಯಿ ಕೊಟ್ರೆ ಮೂವತ್ತು ಲಕ್ಷದ ಖೋಟಾ ನೋಟು ಲಭ್ಯವಾಗುತ್ತೆ. ಆ ಜಾಲವನ್ನ ಪೊಲೀಸ್ನವರು ಭೇದಿಸಿದ್ದಾರೆ. ರಾಯಚೂರಿನಲ್ಲಿ ಖೋಟಾ ನೋಟಿನ ಜಾಲವನ್ನ ಅರೆಸ್ಟ್ ಮಾಡಲಾಗಿದೆ. ಹತ್ತು ಲಕ್ಷ ಅಸಲಿ ಹಣ ಕೊಟ್ರೆ ಮೂವತ್ತು ಲಕ್ಷ ಖೋಟಾ ನೋಟು. ರಾಯಚೂರು ಜಿಲ್ಲಾ ಪೊಲೀಸ್ ಎಸ್ಪಿ ಮತ್ತು ತಂಡ, ಪಶ್ಚಿಮ ಠಾಣೆ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ನಡೆಸಿ ಆ ಜಾಲವನ್ನ ಭೇದಿಸಿದ್ದಾರೆ. ಸಶಸ್ತ್ರ ಮೀಸಲು ಪಡೆಯ ಕಾನ್ಸ್ಟೇಬಲ್ ಸೇರಿ ನಾಲ್ವರನ್ನ ಬಂಧನ ಮಾಡಲಾಗಿದೆ. ರಾಯಚೂರಿನ ಪಶ್ಚಿಮ ಠಾಣೆಯಲ್ಲಿ ಸದ್ಯ ಪ್ರಕರಣ ಕೂಡ ದಾಖಲಾಗಿದೆ. ಸದ್ದಾಂ ಅಲಿಯಾಸ್ ಮೊಹಮ್ಮದ್ ಯಾಸಿನ್, ಸಶಸ್ತ್ರ ಮೀಸಲು ಪಡೆ ಕಾನ್ಸ್ಟೇಬಲ್ ಮರಿಲಿಂಗ, ರಮೇಶ್ ಆದಿ, ಶಿವಲಿಂಗ ಬಂಧಿತರು. ಹೈದರಾಬಾದ್ನ ಕಿಂಗ್ ಪಿನ್ ಒಬ್ಬರಿಂದ, ಅಂದರೆ ಅವರ ಅಣತಿ ಏನಿತ್ತು ಅದರಂತೆ ಕಾನ್ಸ್ಟೇಬಲ್ ಮರಿಲಿಂಗ ಹಾಗೂ ಆತನ ಸಹಚರ ಶಿವಲಿಂಗ ರಾಯಚೂರಿನಲ್ಲಿ ಡೀಲ್ ಮಾಡ್ತಾ ಇದ್ರಂತೆ. ಲಾರಿ ವ್ಯಾಪಾರಿಗಳಾಗಿದ್ದಂತಹ ಸದ್ದಾಂ ಮತ್ತು ರಮೇಶ್ ಜೊತೆ ಡೀಲಿಂಗ್ ನಡೆದಿದೆ. ಮಿನಿಮಮ್ ಹತ್ತು ಲಕ್ಷ ಅಸಲಿ ನೋಟ್ ಕೊಟ್ಟರೆ ಮೂವತ್ತು ಲಕ್ಷ ಕೋಟಾ ನೋಟ್ ಕೊಡುವಂತಹ ಡೀಲ್ ಅದು. ಮೊದಲ ಹಂತವಾಗಿ ನಾಲ್ಕು ಲಕ್ಷವನ್ನ ನೀಡಲಾಗಿತ್ತು ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ.
ಕೌಂಟರ್ಫೀಟ್ ಕರೆನ್ಸಿ ಸಂಬಂಧ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದು ತುಂಬ ದಿನಗಳಿಂದ ಮಾಹಿತಿ ಓಡ್ತಾ ಓಡಾಡ್ತಾಯಿತ್ತು. ನಮ್ಮ ಜಿಲ್ಲಾ ಪೊಲೀಸ್ ಕಚೇರಿ ಅಧಿಕಾರಿ ಸಿಬ್ಬಂದಿ ಬಗ್ಗೆ ಬಂದು ಖಚಿತ ಮಾಹಿತಿ ಆಧರಿಸಿ ಮಾಡಿದ ಸಂಬಂಧ ವೆಸ್ಟ್ ಪೊಲೀಸ್ ಸ್ಟೇಷನ್ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದರಲ್ಲಿ ನಾಲ್ಕು ಜನ ಪ್ರಮುಖವಾದ ಆರೋಪಿಗಳಿದ್ದಾರೆ. ಒಬ್ಬ ರಮೇಶ್ ಆತಿ ಅಂತೇಳಿ, ಮತ್ತು ಸದ್ದಾಮ್ ಅಂತೇಳಿ, ಮತ್ತು ಶಿವಲಿಂಗ, ಮತ್ತು ಮರ್ಲಿಂಗ ಅಂತ. ಈ ಶಿವಲಿಂಗ ಈ ಫ್ರೆಂಡ್ಗೆ ಹಿಂದೆ ಯಾರೋ ಆಂಧ್ರದವರು ಈ ಥರ ಮನಿ ಡಬ್ಲಿಂಗ್ ಮಾಡೋ ಸಂಬಂಧ, ಖೋಟಾ ನೋಟ್ ಕೊಡೋ ಸಂಬಂಧ ಏನೋ ಮೋಸ ಆಗಿದೆ ಅಂಥೇಳಿ ಇದರ ಸಂಬಂಧ ಪದೇ ಪದೇ ಆಂಧ್ರಕ್ಕೆ ಹೋಗೋದು ಬರೋದು ಮಾಡ್ತಾಯಿರ್ತಾರೆ. ಈ ಮಧ್ಯೆ ಒಂದು ಗ್ರೂಪು ಇವರಿಗೆ ಪರಿಚಯ ಆಗುತ್ತೆ, ವೆಂಕಟೇಶ್ ಮತ್ತು ಇನ್ನೊಂದು ಮೂರು ಜನ ಅವ್ರ ಜೊತೆಯಲ್ಲಿ. ಮತ್ತು ಈ ಸಂಬಂಧ ಅವರು ರಾಯಚೂರಿಗೆ ಬರ್ತಾರೆ. ಮತ್ತು ಹೇಗೆ ಇದನ್ನು ಕಾರ್ಯಗತಗೊಳಿಸಬೇಕು ಅನ್ನೋದ್ರ ಸಂಬಂಧ ಮನೆಯೆಲ್ಲ ಪ್ರೆಮಿಸಸ್ ಎಲ್ಲ ನೋಡ್ಕೊಂಡು ಹೋಗಿರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.